ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಒಂದು ಗ್ರಾಮದಲ್ಲಿ ವಿಶೇಷವಾಗಿ ಭವಿಷ್ಯವನ್ನ ನುಡಿಯಲಾಗಿದೆ. ಏನು ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಈ ಒಂದು ಭವಿಷ್ಯವನ್ನ ಹೇಳಲಾಗಿದೆ ಅಂತ ಉಲ್ಲೇಖಿಸಲಾಗ್ತಾ ಇದೆ. ಏನು ಗುಳೇದಗುಡ್ಡದ ಮಾರವಾಡಿ ಬಾಗೀಚದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯುಗಾದಿಯ ಫಲ ಭವಿಷ್ಯವನ್ನ ನುಡಿಯಲಾಗಿದೆ. ರಾಜಕೀಯದಲ್ಲಿ ಈ ಬಾರಿಯೂ ರಾಜನೇ ಮರಳಿ ರಾಜನಾಗುವ ಯೋಗ ಇದೆ. ರಾಜ ಬಲಿಷ್ಠನಾಗಿದ್ದಾನೆ, ಹಾಗಾಗಿ ಮತ್ತೊಮ್ಮೆ ರಾಜ ರಾಜನಾಗ್ತಾನೆ. ಈ ಬಾರಿ ದೇಶದಲ್ಲಿ ರಾಜನೇ ಮತ್ತೆ ರಾಜನಾಗ್ತಾನೆ ಎಂದು ಇಲಾಳ ಮ್ಯಾಳದ ಮಲ್ಲೇಶ ಗೊಬ್ಬಿ ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು ರಾಜನ ಪ್ರಜೆಗಳು, ಮಂತ್ರಿಗಳು, ಸೈನ್ಯ ಬಲಿಷ್ಠವಾಗಿದೆ. ಈ ವರ್ಷ ಹೆಸರು, ಬಿಳಿಜೋಳ, ಕಡಲೆ, ಗೋಧಿ ಬಂಪರ್ ಬೆಳೆಯಾಗುತ್ತೆ. ತೊಗರಿ, ಸಜ್ಜಿಗೆ ಕೀಟಬಾಧೆ ಹೆಚ್ಚಿದೆ. ಎಳ್ಳಿಗೆ ಉತ್ತಮ ಬೆಲೆ ಇದೆ. ಹಾಗೆಯೇ ಕಪಡ ಅಂಗಡಿಗ ವ್ಯಾಪಾರ ಅತ್ಯಂತ ಉತ್ತಮವಾಗುತ್ತೆ. ಶೆಟ್ಟಿ ಮಾತ್ರ ಅತ್ಯಂತ ದರ್ಬಾರದಿಂದ ಮೆರೆಯುತ್ತಾನೆ ಅಂತ ಭವಿಷ್ಯದಲ್ಲಿ ತಿಳಿಸಿದ್ದಾರೆ. ಇನ್ನು ಅನೇಕರು ಅನೇಕ ರೀತಿಯಲ್ಲಿ ಇದನ್ನು ಉಲ್ಲೇಖಿಸ್ತಾ ಇದ್ದಾರೆ. ಆದರೆ ರಾಜಕೀಯವಾಗಿ ಇದನ್ನು ಗಮನಿಸೋದಾದರೆ ರಾಜನೇ ಮರಳಿ ರಾಜನಾಗುವ ಯೋಗ ಇದೆ ಅನ್ನೋ ಒಂದು ಭವಿಷ್ಯವನ್ನು ನುಡಿದಿರುವಂಥದ್ದು. ಇಲ್ಲಿ ಎಲ್ಲೋ ಒಂದು ಕಡೆ ಕೇಂದ್ರದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರೇ ಪ್ರಧಾನಿ ಆಗ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಅನೇಕ ಮಂದಿ ಉಲ್ಲೇಖವನ್ನು ಮಾಡ್ತಾ ಇದ್ದಾರೆ.
ಅಲಸಂದಿನೂ ಚಲೋ ಐತ್ ನೋಡ್ರಿ, ಅಲಸಂದಿನೂ ಚಲೋ ಐತ್ ನೋಡ್ರಿ, ಅಲಸಂದಿನೂ ಚಲೋ ಐತ್ ನೋಡ್ರಿ. ಸೂರ್ಯಪಾನ ಚಲೋ ಐತ್ರಿ, ತೇಜಿ ಆಗ್ತೈತ್ ನೋಡ್ರಿ.
ಗೊಂಬಿದೊಂದು ಹೇಳ್ಬಿಡ್ರಿ. ಗೊಂಬಿ ಗೊಂಬಿ ಯಾರು ಮುಟ್ಬೇಡ ಅಂತ ಹೇಳ್ರಿ.
ಗೊಂಬಿ ಯಾರು ಮುಟ್ಟಬೇಡ್ರಿ, ಇವನ ಮತ್ತೆ ಮುಂದುವರ್ಸಿ.
ಹಾ, ನಾವು ಅಲಾದ ಇವನ್ನ ಇಡ್ತಿರ್ತೀವಿ, ಮತ್ತೆ ಮಾಡೋರ ಇಲ್ಲಿ.
ಇನ್ನು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ವಿಶೇಷವಾದಂತಹ ಒಂದು ಆಚರಣೆ ಇದು. ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಈ ರೀತಿಯಾದಂತಹ ಆಚರಣೆಗಳನ್ನು ನಾವು ನೋಡ್ತಾನೆ ಇರ್ತೀವಿ. ಇನ್ನು ಅನೇಕ ಬಾರಿ ಭವಿಷ್ಯವಾಣಿಗಳನ್ನು ಕೂಡ ನಾವು ಕೇಳಿರ್ತೇವೆ. ಇನ್ನು ಈ ಒಂದು ಏನು ಆಚರಣೆ ಏನಿದೆಯಲ್ಲ, ಒಂದು ವಿಶೇಷವಾದಂತಹ ಮಣ್ಣಿನ ಗೊಂಬೆಗಳನ್ನು ತಯಾರಿಸಿ ಅಲ್ಲಿ ಊರಿನ ಹಿರಿಕರೇನಿದ್ದಾರೆ ಅವರು ಕೂಡ ಅಲ್ಲಿ ಇದ್ದಾರೆ. ಒಂದು ಬಸವನ ಮೂರ್ತಿಗಳನ್ನು ಕೂಡ ತಯಾರು ಮಾಡಲಾಗಿದೆ. ಅದರ ಹಿಂದೆ ಒಂದು ಏನು ಎತ್ತಿನ ಬಂಡಿಯ ರೂಪದಲ್ಲಿ ಒಂದು ಮೂರ್ತಿಯನ್ನು ತಯಾರು ಮಾಡಿ ಅದಕ್ಕೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ಅಲ್ಲಿರುವಂತಹ ಹಿರಿಯರು ಅನೇಕ ಮಂದಿ ಅಲ್ಲಿ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅದೇ ರೀತಿಯಾಗಿ ಅಲ್ಲಿ ಎಲೆಗಳನ್ನು ಕೂಡ ಇಟ್ಟು ಪೂಜೆಯನ್ನು ಸಲ್ಲಿಸಲಾಗಿದೆ. ಇನ್ನು ಈ ಎಲ್ಲ ಆಚರಣೆಗಳು ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿರುತ್ತೆ. ಇನ್ನು ಅನೇಕರು ಕೂಡ ಈ ಭವಿಷ್ಯವಾಣಿಯನ್ನು ಹೇಳುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಅವರು ಕೂಡ ವಿಶೇಷವಾದಂತಹ ತಯಾರಿಯನ್ನು ಕೂಡ ಮಾಡ್ಕೊಂಡಿರ್ತಾರೆ. ಅಂತಂದ್ರೆ ಕೆಲ ದಿನಗಳಿಂದಲೂ ಕೂಡ ಉಪವಾಸ ಇರ್ತಾರೆ, ಆ ದೇವರಿಗೆ ವಿಶೇಷವಾದ ಪೂಜೆಯನ್ನು ಕೂಡ ಸಲ್ಲಿಸಿರ್ತಾರೆ. ಅದಾದ ಮೇಲೆ ಇವತ್ತು ಯುಗಾದಿಯ ದಿನ ಒಂದು ಭವಿಷ್ಯವನ್ನು ಕೂಡ ನುಡಿಯುವಂತಹ ಕೆಲಸ ಆಗಿರುವಂಥದ್ದು. ಇಲ್ಲಿ ನಮಗೆ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ರಾಜರೇ ಮರಳಿ ರಾಜನಾಗುವ ಯೋಗ ಇದೆ ಅನ್ನೋ ಒಂದು ಭವಿಷ್ಯ ನುಡಿದಿರುವಂಥದ್ದು. ಎಲ್ಲೋ ಒಂದು ಕಡೆ ಆ ಕೇಂದ್ರದಲ್ಲಿ ಮತ್ತೆ ನರೇಂದ್ರ ಮೋದಿ ಪ್ರಧಾನಿ ಆಗ್ತಾರೆ ಅನ್ನೋ ಒಂದು ಚರ್ಚೆಗಳಿಗೆ ಈ ಒಂದು ಭವಿಷ್ಯವಾಣಿ ಗ್ರಾಸವಾಗಿರುವಂಥದ್ದು.
ಈಗ ಯುಗಾದಿ ಹಬ್ಬದ ರಾಜಕೀಯ ಭವಿಷ್ಯ ರೀ. ಈ ರಾಜ ಬಲಿಷ್ಠನಾಗಿದ್ದಾನೆ ರೀ. ರಾಜ ಬಲಿಷ್ಠನಾಗಿದ್ದಾನೆ, ಪ್ರಜೆಗಳು ಬಲಿಷ್ಠರಾಗಿದ್ದಾರೆ, ಪ್ರಜೆಗಳು ಬಲಿಷ್ಠರಾಗಿದ್ದಾರೆ, ಮಂತ್ರಿಗಳು ಬಲಿಷ್ಠರಾಗಿದ್ದಾರೆ, ಮಂತ್ರಿಗಳು ಬಲಿಷ್ಠರಾಗಿದ್ದಾರೆ. ಅದರ ತಕ್ಕಂಗೆ ಸೈನ್ಯವು ಬಹಳ ಬಲಿಷ್ಠವಾಗಿದೆ, ಸೈನ್ಯವು ಬಹಳ ಬಲಿಷ್ಠವಾಗಿದೆ. ನಿಷ್ಠೆಯಿಂದ ಸ್ಥಿರತೆ ಉಂಟಾಗುವ ಸಲುವಾಗಿ ಹೆಣಗಾಡುತ್ತಾರೆ, ನಿಷ್ಠೆಯಿಂದ ಸ್ಥಿರತೆ ಉಂಟಾಗುವ ಸಲುವಾಗಿ ಹೆಣಗಾಡುತ್ತಾರೆ. ಅವರವರ ಮನಸ್ಸಿನ ಇಚ್ಛಾಶಕ್ತಿ ಅವರಲ್ಲಿ ತುಂಬಿದೆ, ಮನಸ್ಸಿನ ಇಚ್ಛಾಶಕ್ತಿ ಅವರಲ್ಲಿ ತುಂಬಿರುತ್ತದೆ. ಮತ್ತು ಹಿಂದಕ್ಕೆ ರಾಜ ಯಾರಿದ್ರು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.